ಆ ಮುಂದೆ ಇರೋ ಬಾವುಟ ಡೌನ್ ಮಾಡಿ ಹಂಗೆ ಇಟ್ಕೊಳ್ಳಿ ಸರ್, ಮಖಕ್ಕೆಲ್ಲ ಅಡ್ಡ ಆಗುತ್ತೆ.
ದಯಮಾಡಿ ಅಸೋಸಿಯೇಟ್ಗಳು ಒಂದೇ ಕಡೆ ಇರಬಾರ್ದು.
ಅದಕ್ಕೇನೆ ನಡೀರಿ. ಸೈಡಲ್ಲಿ ಹೋದ್ರೆ ಎಲ್ಲ ನಿಮ್ ಜೊತೆಗೆ ಬರ್ತಾರೆ. ನಿಲ್ಲಿಸ್ಕೊತಾ ಇದ್ದೀನಿ ನಿಮ್ ಕಡೆಯವ್ರನ್ನೆಲ್ಲ. ನಾನು ಮೀಟಿಂಗ್ ಅಲ್ಲಿ ಅದೇ ಹೇಳೋದು, ಹಿಂಗ್ ಮಾಡಿದ್ರು ಅಂತಾನೆ ಹೇಳ್ತೀನಿ ನಾನು. ಹೇಳಿ ಹೇಳಿ ಸಾಕಾಯ್ತು. ಯಾಕೆ ಯಾಕೆ ಕೇಳಕ್ಕೆ ಯಾಕೆ ಒಳಗಡೆ ನಡೀರಿ. ಹೇಳ್ತಾ ಇಲ್ವೇ? ನಾನು ಹೇಳ್ತಾ ಇದ್ದೀನಿ. ನೀವೇನ್ ಮಾಡ್ತಿದ್ರಿ ಗೊತ್ತಾ? ಕುತ್ಕೊಂಡು ಹೋಗಲ್ಲ, ಬಿಸ್ಲು ಸಹ ಅವ್ರಿಗೆಲ್ಲ ಇಲ್ಲ ಬಿಸ್ಲು, ಅವರೆಲ್ಲ ಬಿಸ್ಲು ಅವ್ರಲ್ವಾ? ಆ, ಹಂಗಲ್ಲ, ನೀವುಗಳು ನಿಂತ್ಕೊಳ್ಳೋದ್ರಿಂದ ನಿಮ್ಗೂ ಅದೇ ತೊ- ಇದಾಯ್ತಾ ಇರೋದು, ನಿಂತ್ಕೊಳ್ತಾ ಇರೋದು. ಬೇಡ ಬೇಡ, ಸ್ಲೋಗೆ ಹೋಗಿ. ಒಬ್ರಿಗೊಬ್ರು ಸ್ಲಿಪ್ಪರ್ ಮಾಡ್ಕೊತೀರಾ, ಬೀಳ್ತೀರಿ ಮುಗುರ್ಸಿ. ಸ್ಲೋಗೆ ನಿಧಾನಕ್ಕೆ ಹೋಗಿ, ಸರ್ಕಲ್ ದಾಟಗಟ್ಟ. ಟೋಪಿ ಹಾಕಿ, ಟೋಪಿ ಹಾಕಿ, ಟೋಪಿ ಹಾಕಿ. ಕೈ ಯೋಚ್ನೆ ಮಾಡಿ, ಹೆಸ್ರಿದೆ.
ಒಳಗ್ ಸೇರ್ಕೊಳ್ಳಿಯಪ್ಪ, ಸೈಡಲ್ಲಿ ಹೋಗ್ಬೇಡಿ. ಸೇರ್ಕೊಳ್ರವ, ಅಲ್ಲಲ್ಲೇ ಗುಂಪು ಕಟ್ಕೊಂಡು ನಿಂತ್ಕೋಬೇಡಿ. ಯಾಕ್ರವ, ಅವರೆಲ್ಲ ಮನುಷ್ಯರಲ್ವಾ ನಿಂತಿರೋರು? ಹೋಗ್ರ.
ಉದ್ಘಾಟನೆಯನ್ನ ಮಾಡಿದಂತಹ ಎಲ್ಲ ಗಣ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕುರಿತು ಮಾತನಾಡಲಿದ್ದಾರೆ ಶ್ರೀ.
ಬರೀ ಒಂದು ವಾಕ್ ಇಲ್ಲ. ಇದು ನೋಡಿದಾಗ ಇದು ನಮ್ಮ ಗೌರವ, ಇದು ನಮ್ಮ ನಂಬಿಕೆ. ನಮ್ಮೆಲ್ಲರೂ ಒಗ್ಗಟ್ಟಾಗಿ ಕೈ ಒಬ್ಬರೊಬ್ಬರು ಇಟ್ಕೊಂಡು ಯುನೈಟೆಡ್ ಆಗಿ ನಡೆದು ಈ ಮೈಸೂರು ಸಿಟಿನಲ್ಲಿ ನಾವೆಲ್ಲ ಯೂನಿಟಿ ಅದು ತುಂಬ ಖುಷಿಯಾಗಿತ್ತು. ಮಾತ್ರ ಅಲ್ಲದೆ ಈಗ ಈ ಪ್ರೋಗ್ರಾಮ್ ಸಸ್ಟೈನಬಲ್ ಫಿನಾನ್ಷಿಯಲ್ ಇನ್ಕ್ಲೂಷನ್ ಅಂತ ನೋಡಿದಾಗ ಈ ಸೇರ್ಪಡೆ ನಾವೆಲ್ಲ ಸೇರಿ ಆ,
ಆ ಒಂದು ಸ್ಕೀಮ್ ಅಲ್ಲಿ ಎನ್ರೋಲ್ ಆಗ್ಬಿಟ್ಟು ಆ, ಅದನ್ನ ಉಪಯೋಗ ಪಡ್ಕೋಬಹುದು.
ಎಲ್ರಿಗೂ ನಮಸ್ಕಾರ. ಸ್ಟೇಜ್ನಲ್ಲಿರುವ ಎಲ್ಲ ಡಿಗ್ನಿಟರೀಸ್ ಮತ್ತು ಎಲ್ಲ ಎಸ್ ಎಚ್ ಜಿ ಮೆಂಬರ್ಸ್.
ಪಡ್ತಾ ಇದ್ದಾರೆ. ಸೊ ಎಲ್ಲ ಎಜುಕೇಶನ್ ಅಂದ್ರೆ ಶಿಕ್ಷಣ ಎಲ್ರಿಗೂ ಬೇಕಾಗುತ್ತೆ, ಈ ನಾಲೆಡ್ಜ್ ಸಹ ಎಲ್ರಿಗೂ ಬೇಕಾಗುತ್ತೆ. ಎಲ್ಲರನ್ನೂ ಎಜುಕೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Thank you.
ಕಾರ್ಯಕ್ರಮದ ಕುರಿತು.
ಮೀನಾಕ್ಷಿ ಅಂತ. ನಾವು ಹಳ್ಳಿಯಿಂದ ಮಕ್ಕಳಿಗೋಸ್ಕರ ಜೀವನ ಮಾಡೋಕ್ಕೆ ಅಂತ ಮೈಸೂರಿಗೆ ಬಂದ್ವಿ. ನಮ್ಮ ಮೈಸೂರು ಹೊಸ್ತು ಅವಾಗ ನಮಗೇನು ಗೊತ್ತಿಲ್ಲ, ಹಳ್ಳೀಲಿದ್ದವರು. ಅಂದರೆ ಏನು ಮಾಡಬೇಕಪ್ಪ ಅನ್ನೋದೇ ಗೊತ್ತಿಲ್ಲ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಬಂದ್ವಿ. ಹಂಗೆ ಒಟ್ಟಾರದಲ್ಲಿ ಒಂದು ಸಂಘ ಮಾಡ್ತಾಯಿದ್ದೀವಿ. ಒಂದು ಇಪ್ಪತ್ತು ಜನ ಸೇರಿಕೊಂಡು ಒಂದು ಸಂಘ ಮಾಡೋಣ ಅಂತ ಒಬ್ಬರು ಮೇಡಮ್ ಬಂದರು. ಅಲ್ಲಿ ಪರಿಚಯ ಆಯಿತು. ಒಂದು ಇಪ್ಪತ್ತು ಜನ ಅಷ್ಟು ಸಂಘ ಮಾಡಿಕೊಂಡು ಒಂದು ಹತ್ತು ರೂಪಾಯಿನಿಂದ ಉಳಿತಾಯ ಮಾಡಿ ಅಲ್ಲಿ ಸೇರ್ಕೊಂಡು, ನಾನು ಸೇರ್ಕೊಂಡಾಗ ಸಂಘ ಅಂದರೆ ಏನು, ನಾ ಏನಕ್ಕೆ ಹತ್ತು ರೂಪಾಯಿ ಕಟ್ತಾ ಇದ್ದೀವಿ ಅನ್ನೋದೇ ನಮಗೆ ಅರ್ಥ ಆಗಲಿಲ್ಲ. ಅದು ತಿಳ್ಕೊಬೇಕು ಅಂದರೆ ಸುಮಾರು ಸಂಘದಲ್ಲಿ ನಾವು ತಿಳುವಳಿಕೆ ತಿಳ್ಕೊಳ್ಳೋಕೆ ಸುಮಾರು ದಿನವೇ ತಗೋತು. ಹಂಗೆ ಸಂಘ ಮುಂದುವರ್ಸ್ಕೊಂಡು ಹೋದ್ರು. ಅಲ್ಲಿ ತಿಳುವಳಿಕೆ ಕೊಟ್ಟರು, ನೀವು ಮಕ್ಳಿಗೋಸ್ಕರ ಜೀವನ ಮಾಡೋಕೆ ಬಂದಿದ್ದೀವಿ ಅಂದರೆ ನಿಮ್ಮ ಮಕ್ಳಿಗೆ ಎಜುಕೇಷನ್ ಕೊಟ್ಟು ಕೊಡೋ ಕೊಡ್ಬೋದು, ನಮ್ಮ ಸಂಘದಲ್ಲಿ ನೀವು ಜಾಸ್ತಿ ಉಳಿತಾಯ ಮಾಡಿದ್ರೆ ಎಲ್ಲ ಏನು ನಿಮ್ಮ ಮಕ್ಕಳಿಗೆ ಏನೆಲ್ಲ ಉಪಯೋಗ ಪಡ್ಕೊಂಡು ನಿಮ್ಮ ಮಕ್ಕಳನ್ನ ಮುಂದೆ ತರ್ಬೋದು ಅಂತೆಲ್ಲ ತಿಳುವಳಿಕೆ ಎಲ್ಲ ನೀಡಿದ್ರು. ಅದರಿಂದ ಸಾಲ ಸಿಕ್ತು ನಮಗೆ. ಮಕ್ಕಳನ್ನ ಒಂದು ವಿದ್ಯಾಭ್ಯಾಸ ಕೊಟ್ಟು ಒಂದು ಅಂದರೆ ಬಡತನದಿಂದ ನಿರ್ಮೂಲನೆ ಆಗಿದ್ದೀನಿ ನಾನು. ಇವತ್ತಿಗೆ ನಾನು ಈ ನಾನು ಆಗಿದ್ದೀನಿ ಅಂದರೆ ಈ ಸ್ಟೇಜ್ ಮೇಲೆ ನಿಮ್ಗಳ ಮುಂದೆ ಮಾತಾಡ್ತೀನಿ ಅಂದರೆ ಅದೇ ಖುಷಿ ನನಗೆ, ಆಯಿತಾ. ನಾನು ಚೆನ್ನಾಗಿ ಅಂದರೆ ನಾನು ಮನೆ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿ ಉಳಿತಾಯ ಕಟ್ಟಿ ಅದರಿಂದ ಸಾಲ ತಗೊಂಡು ಒಂದು ಮಗನಿಗೆ ಒಂದು ಸಾಲದಿಂದ ಒಂದು ಅಂಗಡಿ ಮಾಡಿಕೊಟ್ಟಿದ್ದೀನಿ. ಟೂ ವೀಲರ್ ಮೆಕ್ಯಾನಿಕ್ ಆಗಿದ್ದಾನೆ. ಅದೇ ರೀತಿ ಮಗಳಿಗೊಂದು ಉನ್ನತ ಸ್ಥಾನ ಕೊಡಬೇಕು ಅಂತ ಸಂಘದಲ್ಲಿ ಎಲ್ಪ್ ತಗೊಂಡು ಸಾಲ ತಗೊಂಡು ಪ್ರೆಸ್ ರಿಪೋರ್ಟ್ರಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳೇ ನಂದಿನಿ ಮೇಡಮ್.
ಈ ಲೆವೆಲ್ಗೆ ಬರಬೇಕಾದ್ರೆ ನನ್ನ ಸಂಘನೇ ಕಾರಣ. ಅಂದರೆ ಹತ್ತು ರೂಪಾಯಿ ಕಟ್ಟಿದಾಗ ನಾನು ಏನೂ ಅಲ್ಲ, ಅಂದರೆ ನನ್ನ ಜನ ಗುರ್ತಿಸ್ಲಿಲ್ಲ, ಯಾವ ಇವಳು ಸಂಘದಲ್ಲಿದ್ದಾಳೆ, ಜೀವನ ಮಾಡಕ್ಕೆ ಬಂದಿದ್ದಾಳೆ ಅಂತ ಅಂದರು. ಸಂಘ ಬೆಳೀತಾ ಬೆಳೀತಾ ನಾನು ಯಾರು ಅಂತ ಇಡೀ ಎಲ್ಲೆಲ್ಲಿ ಸಂಘಗಳಿದೋ ಅಲ್ಲೆಲ್ಲ ನನ್ನ ಗುರ್ತಿಸಂಗೆ ಮಾಡಿದ್ದೆ ನನ್ನ ಸಂಘ. ಜನ ಬಂದು ಹಳ್ಳಿಯಿಂದ ಬಂದು ಏನೆಲ್ಲ ಸಂಪಾದನೆ ಮಾಡಿದ್ರು, ಆಸ್ತಿ ತೆಗ್ದಿರ್ಬೋದು ಏನೋ. ನನ್ನ ಮಕ್ಕಳಿಗೆಗೋಸ್ಕರ ನಾನು ಆಸ್ತಿ ಸಂಪಾದನೆ ಮಾಡಲಿಲ್ಲ, ವಿದ್ಯಾದಾನ ಮಾಡಿದೆ ಅವ್ರಿಗೆ, ಆಯಿತಾ. ಈ ಧಾನ್ ಫೌಂಡೇಶನ್ ಸಂಸ್ಥೆನೇ ನನ್ನ ಆಸ್ತಿ, ಆಯಿತಾ. ನನ್ನ ಉಳಿತಾಯನೇ ನನ್ನ ಆಸ್ತಿ. ಇವತ್ತು ಹತ್ತು ರೂಪಾಯಿ ಕಟ್ಟಿದವಳು ಅವತ್ತು ಇವತ್ತು ಎರಡು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಉಳಿತಾಯ ಮಾಡಿದ್ದೀನಿ ನಾನು.
Thank you. ತಮ್ಮ ತಮ್ಮ ಅಭಿಪ್ರಾಯ ಏನು?
ಹೌದು ಸರ್, ನಾನು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಸಂಘದಲ್ಲಿದ್ದೀನಿ. ಸಂಘದಲ್ಲಿ ನಾವು ಸಂಘ ಹೊರಗಡೆ ಎಲ್ಲ ಏನೋ ಬ್ಯಾಂಕ್ನವರಾಗಿ ಜನಸಂಘ ಜನರ ಹತ್ರ ಮಾತಾಡೋದು, ಬೆಳವಣಿಗೆ ಎಲ್ಲ ಏನೂ ಗೊತ್ತಿರಲಿಲ್ಲ ನಮಗೆ. ಮನೆ ಒಳಗಿದ್ವಿ. ಅವರು ಬಂದು ನಮಗೆ ಸಂಘ ಮಾಡಿಕೊಟ್ಟು ತಿಳುವಳಿಕೆ ಕೊಟ್ಟು ಉಳಿತಾಯನ ನಮ್ಗೆ ತಿಳಿಸ್ಕೊಟ್ಟು ಇವತ್ತು ನಾವು ಒಂದು ಲಕ್ಷ ಒಂದೂವರೆ ಲಕ್ಷ ತನಕ ಉಳಿತಾಯ ಮಾಡಿಕೊಂಡು ಒಂದು ಸಣ್ಣದಾಗಿ ಹೊಲಿಗೆ ಮಿಷಿನ್ ತಗೊಂಡು ಅದರಿಂದ ನಾವು ಇದು ಮಾಡಿಕೊಂಡು ಸಾಲ ತಗೊಂಡು ಒಂದು ಮನೆ ಭೋಗ್ಯ ಮಾಡ್ಕೊಂಡು ಈಗ ಶಾಮಿಯಾನ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಮೂರು ಲಕ್ಷ ಸಾಲ ತಗೊಂಡು ಶಾಮಿಯಾನ ಬಿಸ್ನೆಸ್ ಮಾಡಿಕೊಂಡು ಜೀವನ ನಡೆಸ್ತಾ ಇದೀವಿ ನಾವು. ನಾವು ಇದರಿಂದ ಇದರಿಂದ ಧಾನ್ ಫೌಂಡೇಶನಿಂದ ತುಂಬ ಕಲ್ತಿದ್ದೀವಿ ನಾವು. ಜನ ಜನ ಸೇರಿಸೋದು, ನಾಯಕರು ನಾಯಕಿಯರ ಗುಣಗಳು ಹೇಳ್ಕೊಡೋದು, ನಾವು ನಾಯಕತ್ವದ ಗುಣ ಬೆಳೆಸ್ಕೊಂಡು ಬೆಳೆದಿದ್ದೀವಿ ಸರ್ ಧಾನ್ ಫೌಂಡೇಶನಿಂದ.
ಮಾತಾಡ್ಸ್ಬಿಡೋರಿ ಅವ್ರನ್ನ.
ನಾವು ವಾಸು ಸರ್ಗೆ ನಾವು ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಸಾಲದು, ನಾವು ಅವ್ರಿಗೆ ತುಂಬ ಚಿರಋಣಿ ಆಗಿದ್ದೀವಿ.
ಈಗ ಬ ಏನೇನೆಲ್ಲ ಉಪಯೋಗಗಳಿದೆ ಅಂತ ಈಗ ನೀವು ಗ್ರೂಪಲ್ಲಿ ಇದ್ದೀರಿ, ಸೊ ಏನೇನೆಲ್ಲ ಸಮಸ್ಯೆಗಳು ಬಂದಿದೆ, ಏನೇನೆಲ್ಲ ಯಾವ ರೀತಿ ಪರಿಹಾರ ಸಿಗುತ್ತೆ?
ಹ್ಞೂ ಸಮಸ್ಯೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಸರ್. ಮೆಂಬರ್ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಅವ್ರಿಗೆ ನಾವು ತಿಳುವಳಿಕೆ ಕೊಟ್ಟು ಆದಷ್ಟು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಅವ್ರನ್ನ ಉಳ್ಸ್ ಸಂಘದಲ್ಲೇ ಉಳ್ಸ್ಕೊಳಕ್ ಪ್ರಯತ್ನ ಮಾಡ್ತೀವಿ. ಅವ್ರ ಫ್ಯಾಮಿಲಿ ಕರೆದು ಕೌನ್ಸಿಲಿಂಗ್ ಮಾಡ್ತೀವಿ. ಅವ್ರಿಗೆ ಯಾಕೆ ಸಂಘ ಬಿಡ್ತಾ ಇದ್ದಾರೆ, ಅವ್ರಿಗೆ ಏನು ತೊಂದರೆ, ಅವ್ರು ನಮ್ಮ ಕೈಲಿ ಏನು ಸಹಾಯ ಆಗುತ್ತೆ ಸಹಾಯ ಮಾಡೋಣ ಅಂತ ನಾವು ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಅದು ಮೀರಿ ಅವರು ಬಿಟ್ಟಾಗ ಅದು ನಾವೇನು ಮಾಡೋಕ್ಕಾಗಲ್ಲ ಅಂತ. ಮತ್ತೆ ಏನು ಅಂದರೆ ಅವ್ರು ಮತ್ತೆ ಬಂದು ಸೇರ್ಕೊಂಡದು ಬೇಕಾದಷ್ಟು ಉದಾಹರಣೆಗಳಿದೆ. ಸಂಘಕ್ಕೆ ನಮ್ಗೆ ಸಂಘ ಬೇಕು, ನಮ್ಗೆ ಇದೇ ಸಂಘ ಬೇಕು, ಸಂಘದಲ್ಲಿ ಇರ್ತೀವಿ, ಧಾನ್ ಫೌಂಡೇಶನ್ ಕಡೆಯಿಂದ ಸಂಘ ಮಾಡಿಕೊಟ್ಟಿದ್ದಾರೆ ನಮಗೆ, ಕಳಂಜಿ ಎಂ ಸಂಘ, ನಾವು ಇದರಲ್ಲಿ ಇರಬೇಕು ಅಂತ ಮತ್ತೆ ಬಂದಿದ್ದಾರೆ ಸಂಘಕ್ಕೆ.
Thank you. ತಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ.
ಯಾರು ಮಾತಾಡ್ತೀರಿ?
ವಾಕಥಾನ್ ಕಾರ್ಯಕ್ರಮ. ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಸುಮಾರು ಒಂದು ಹನ್ನೆರಡು ವರ್ಷದಿಂದ ಮೈಸೂರಲ್ಲಿ ಧಾನ್ ಫೌಂಡೇಶನ್ ಸಂಸ್ಥೆ ವತಿಯಿಂದ ಒಂದು ಕಾಲ್ನಡಿಗೆ ಜಾಥಾ ವಾಕಥಾನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು. ಸೊ ಇದರಲ್ಲಿ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಈ ಒಂದು ವರ್ಷದ ಥೀಮ್ ಏನಪ್ಪಾ ಅಂದ್ರೆ ಸಸ್ಟೈನಬಲ್ ಫಿನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳಿ, ಅಂದ್ರೆ ಕನ್ನಡದಲ್ಲಿ ಸುಸ್ಥಿರ ಆರ್ಥಿಕ ಸೇರ್ಪಡೆ ಅಂತ. ಸೊ ಈ ಒಂದು ಸುಸ್ಥಿರ ಆರ್ಥಿಕ ಸೇರ್ಪಡೆ ಯಾಕೆ ಅನ್ನೋದು ಕೇಳೋದಾದ್ರೆ, ಸೊ ಈಗ ನಮ್ಮ ಇಂಡಿಯಾದಲ್ಲಿ ಡಿಜಿಟಲ್ ಇಂಡಿಯಾ ಅಂತ ಮಾತಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರಿಗೆ ಒಂದು ಬ್ಯಾಂಕ್ ಸೆಕ್ಟರ್ ನಲ್ಲಿ ನಡೆಯುವಂತ ಎಲ್ಲ ವ್ಯವಹಾರಗಳು ಮತ್ತೆ ಸ್ಕೀಮ್ಗಳು, ವ್ಯವಸ್ಥೆಗಳು, ಮತ್ತೆ ಈಗಿನ ಒಂದು ವ್ಯವಸ್ಥೆಯನ್ನ ನೋಡಿದಾಗ ಡಿಜಿಟಲ್ ಇಂಡಿಯಾ ಅಂತ ಏನ್ ಹೇಳ್ತೀವಿ, ತುಂಬಾ ಕಡೆ ನಾವು ಕೇಳಿದೀವಿ, ಸುಮಾರು ಫ್ರಾಡ್ ಕಾಲ್ಗಳು ಬರುತ್ತೆ, ಫ್ರಾಡ್ ಮೆಸೇಜಸ್ ಬರುತ್ತೆ. ಆ ಒಂದು ಮೆಸೇಜ್ ಅನ್ನ ಯಾವ ತರ ನಾವು ಆ, ನೋಡಿ ನಮ್ಮ ತಿಳುವಳಿಕೆ ಮೇಲೆ ನಾವು ರಿಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಅವೇರ್ನೆಸ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸೊ ಇವತ್ತು ಮೂವತ್ತೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ತಾರನೇ ತಾರೀಕು ಶನಿವಾರ ಇವತ್ತು. ಸೊ ಈಗ ನಾವು ನಮ್ಮ ಧಾನ್ ಫೌಂಡೇಶನ್ ಸಂಸ್ಥೆಯಿಂದ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂಸ್ಥೆಯ ಒಕ್ಕೂಟಗಳಾದಂತ ಎಲ್ಲ ಒಂದು ಬನ್ನೂರು, ನಂಜನಗೂಡು, ಪಿರಿಯಾಪಟ್ಟಣ, ಎಚ್ ಡಿ ಕೋಟೆ, ಕೊಳ್ಳೇಗಾಲ, ನಂಜನಗೂಡು, ಸೊ ಈ ಎಲ್ಲಾ ಒಂದು ಕೊಳ್ಳೇಗಾಲ, ಮಳವಳ್ಳಿ ಎಲ್ಲಾ ಒಂದು ಕ್ಷೇತ್ರದಿಂದ ಕೂಡ ನಮ್ಮ ಮಹಿಳಾ ಸದಸ್ಯರು ಬಂದಿದ್ದಾರೆ. ಹಾಗೇನೆ ಸೊ ನಾಯಕಿಯರುಗಳು ಈ ಒಂದು ಜಾಥಾದಲ್ಲಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅದೇ ತರ ಸೊ ನಮ್ಮ ಬ್ಯಾಂಕ್ ಸೆಕ್ಟರ್ ಇಂದ Indian Overseas Bank, Canara Bank, Bank of Baroda ಮತ್ತೆ ಕೆನರಾ ಬ್ಯಾಂಕ್, ಸೊ ಈ ಎಲ್ಲಾ ಬ್ಯಾಂಕ್ ಇಂದ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರ್ತಾ, ಸೊ ಈ ಕಾಲ್ನಡಿಗೆ ಜಾಥಾ ಈಗ ಪ್ರಾರಂಭವಾಗಿ ಕೊನೆಗೆ ಸೊ ನಮ್ಮ ಎಕ್ಸಿಬಿಷನ್ ಗ್ರೌಂಡ್ ನಲ್ಲಿ ಸೊ ಸಮಾರೋಪ ಸಮಾರಂಭ ಬ- ಅಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಸೊ ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ನಮ್ಮ ಸಮಾಜವನ್ನು ಸುಂದರ ಸಮಾಜವಾಗಿ ಕಟ್ಟೋಣ ಅಂತ ಪ್ರಾರ್ಥನೆ ಮಾಡ್ತಾ, ಸೊ ಕೈ ಜೋಡಿಸಿ ಈ ಒಂದು ಆ, ಕಾರ್ಯಕ್ರಮವನ್ನ ಸೊ ಫ್ಲಾಗ್ ಹಾಯಿಸೋದ್ರ ಮುಖಾಂತರ ಚಾಲನೆ ಕೊಡ್ಬೇಕು ಅಂತ ಎಲ್ಲ.
ನಂದಿನಿ, ಭಾರತ್ ನ್ಯೂಸ್ ಟಿವಿ, ಮೈಸೂರು.